ಸಾರಿ, ಮೈಕ್ ಆಫ್ ಆಗಿತ್ತು, ಹಾಗಾಗಿ ವಾಯ್ಸು ಕೇಳ್ತಾ ಇಲ್ಲ. ಈಗ ನಾನು ನಿಮ್ಗೆ ನಮ್ಮ ಕೊಲೀಗ್ಸ್ನ ಪರಿಚಯ ಮಾಡಿಸ್ತೀನಿ, ಬನ್ನಿ ಮಾತಾಡೋಣ ನಮ್ಮ ಕೊಲೀಗ್ಸ್ ಜೊತೆ. ಅದೇ ಅದೇ ಅದೇ. ಇವರೆಲ್ಲ ನಮ್ಮ ಕೊಲೀಗ್ಸ್ ನೋಡಿ, ಸೇಮ್ ಟಿ ಶರ್ಟ್ಸ್, ನಾವೆಲ್ಲ ಒಂದೇ ಟೀಮ್ ಅವರು. ಹಾಯ್ ಕರು ಸಾರೆ.
हाय।
ಇವರೆಲ್ಲ ನಮ್ಮ ಕೊಲೀಗ್ಸ್, ನಮ್ಮ ಫ್ರೆಂಡ್ಸ್, ಸ್ನೇಹಿತರೆ.
लाइक एंड सब्सक्राइब करें।
ಬೋಲು.
हमारे भाई को मत हेल्प करो, लाइक
ನನ್ನ
सब्सक्राइब करो,
सब्सक्राइब फॉलो।
ಫ್ರೆಂಡ್ಸ್ ಹೇಳ್ತಾ ಇದ್ದಾರೆ, ನಮ್ಮ ಬ್ರದರ್ದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಅಂತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬೋಲೋ ಕುಚ್.
हमारे भाई को लाइक सब्सक्राइब फॉलो करो, बहुत मेहनत ले रहा है, बहुत अच्छा है हमारा भाई।
आज तो कुछ नहीं किया।
Fitness का चैनल चलाता है और बहुत अच्छे अच्छे से ट्रिक्स देता है फिटनेस के बारे में, बहुत अच्छा सा नॉलेज है इनको। और हमारे ट्रेनर भी है, बहुत अच्छे से ट्रेनर्स है, सभी इवेंट्स में सबसे आगे रहते हैं, रनिंग में भी सबसे आगे, हर चीज़ में सबसे आगे। हमें भी सिखलाई देते हैं, जैसे कि आपका चेस्ट में पेन हो तो कैसे एक्सरसाइज करे, पेट कम करना है तो कैसे एक्सरसाइज करे, थाई शेप बनाना है कैसे करे, पूरी तरह से हमें बहुत अच्छे से ये गाइडिंग करते हैं और इनका नॉलेज बहुत अच्छा है।
गाइड करते हैं,
तो कृपा करके आप इनको हेल्प करें और बहुत अच्छे से और आगे बढ़ाए। जय हिंद।
ಸಬ್ಸ್ಕ್ರೈಬ್ ಕರೆ.
लाइक करें और बेल आइकन का बटन दबाएं।
लाइक करें, सब्सक्राइब करें और फॉलो करो।
Thank you.
हाँ, जय हिंद।
Thank you so much ಸ್ನೇಹಿತರೆ. ಅರ್ಥ ಆಯ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಕೊಲೀಗ್ಸ್ ಹಿಂದಿಯಲ್ಲಿ ಮಾತಾಡ್ತಾ ಇದ್ರು, ಅವರು ನನ್ನ ಚಾನಲ್ ಬಗ್ಗೆ ಹೇಳ್ತಾ ಇದ್ದಾರೆ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರ್ಯಾರು ಲೈವ್ ಇದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ, ಈ Manu Yodha Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
मेरा दोस्त भी हमारा रेसलर है, बहुत अच्छा सा।
ಇವರು ರೆಸ್ಲರ್, ಇವರು ನಮ್ಮ ಈಗ ಯಾರು ಮಾತಾಡಿದ್ರು ಸೋನ್ವಾನೆ ಅಂದ್ಬಿಟ್ಟು ಇವ್ರ ಹೆಸರು ಸೋನ್ವಾನೆ ಬಲಿರಾಮ್ ಅಂದ್ಬಿಟ್ಟು ಮಹಾರಾಷ್ಟ್ರದವರು. ಇವರು ನಮ್ಮ CRPF ನಲ್ಲಿ ರೆಸ್ಲಿಂಗ್ ಟೀಮ್ ಅಲ್ಲಿ ಇದ್ರು ಸ್ನೇಹಿತರೆ. 5 ವರ್ಷ ನ್ಯಾಷನಲ್ ಲೆವೆಲ್ ಅಲ್ಲೆಲ್ಲ ಆಡಿದ್ದಾರೆ. ರೆಸ್ಲಿಂಗ್ ಟೀಮ್ ಅಲ್ಲೆಲ್ಲ ಇವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಾನು ಅಥ್ಲೆಟಿಕ್ಸ್ ಟೀಮ್ ಅಲ್ಲಿ ಇದ್ದೆ
स्टाइल 84 kg में है दोनों भी।
ಸ್ನೇಹಿತರೆ. ಇವಾಗ ಒಂದು ವಿಡಿಯೋ ಮಾಡಿದ್ದೀನಿ, ಅದ್ರದ್ದು ವಾಯ್ಸ್ ಕೂಡ ಕೊಡ್ತಾ ಇದ್ದೆ, ಆದ್ರೆ ಇದ್ರದ್ದು ಮೈಕ್ ಆನ್ ಆಗಿರ್ಲಿಲ್ಲ. ಹಾಗಾಗಿ ಆ ವಿಡಿಯೋಗೆ ಮತ್ತೆ ವಾಯ್ಸ್ ಕೊಡ್ಬೇಕಾಗುತ್ತೆ ನಾನು ರೂಮ್ಗೆ ಹೋಗ್ಬಿಟ್ಟು. ಇದು ನಮ್ಮ ಗ್ರೌಂಡು. ಗ್ರೌಂಡ್ ಕೂಡ ತುಂಬಾ ಚೆನ್ನಾಗಿ ರೆಡಿ ಆಗಿದೆ. ತುಂಬಾ ಖುಷಿ ಆಗ್ತಾ ಇದೆ. ನಾಳೆಯಿಂದ ನಾವು ಇಲ್ಲಿ ವರ್ಕೌಟ್ ಎಲ್ಲ ಮಾಡ್ತಾ ಇರ್ತೀವಿ. ಮಾರ್ನಿಂಗ್ ಸೆಷನ್ ಅಲ್ಲಿ ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಬಂದು ಇಲ್ಲಿ ಬೆಳಗ್ಗೆ 2 ಅವರ್ಸ್ ಸೆಷನ್ ಇರುತ್ತೆ. ಅದರಲ್ಲಿ ರನ್ನಿಂಗ್ ಆಗಿರ್ಬೋದು, ಮತ್ತೆ ವಾಕಿಂಗ್, ರನ್ನಿಂಗ್ ಮಾಡೋರು ರನ್ನಿಂಗ್ ಮಾಡ್ತಾರೆ, ವಾಕಿಂಗ್ ಮಾಡೋರು ವಾಕ್ ಮಾಡ್ತಾರೆ. ಮತ್ತೆ ಒಂದ್ ನಿಮಿಷ ಮೈಕ್ ಹಾಕೋಬಿಡ್ತೀನಿ.
ರನ್ನಿಂಗ್ ಮಾಡೋರು ರನ್ನಿಂಗ್ ಮಾಡ್ತಾ ಇರ್ತಾರೆ, ವಾಕ್ ಮಾಡೋರು ವಾಕ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನೇನ್ ಬೇಕೋ ಅದನ್ನ ಮಾಡ್ತಾರೆ. ನಾನು ಜಸ್ಟ್ ವಾರ್ಮ್ ಅಪ್ ಮಾಡಿ ಎಕ್ಸರ್ಸೈಸ್ ಎಲ್ಲ ಮಾಡ್ತೀನಿ. ಬೆಳಗ್ಗೆ ಟೈಮು ವಿಡಿಯೋ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಯಾಕೆಂದ್ರೆ ನಾವು ಈ ರೀತಿ ಸಿವಿಲ್ ಡ್ರೆಸ್ನೆಲ್ಲ ಹಾಕೊಂಡು ಬರೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನಾವು ಆಲ್ರೆಡಿ ಸೋಲ್ಜರ್ಸು, ನಾವು ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗಾಗಿ ನಮ್ಮದೇ ಆದಂತ ಮಾರ್ನಿಂಗ್ ಸೆಷನ್ ಏನು ಡ್ರೆಸ್ ಇರುತ್ತೆ, ಬ್ಲಾಕ್ ಲೋವರ್, ಬ್ಲಾಕ್ ಶೂ ಮತ್ತೆ ಆರೆಂಜ್ ಟಿ ಶರ್ಟ್ ಇರುತ್ತೆ. ಇಲ್ಲಾಂದ್ರೆ ವೈಟ್ದು ನಮ್ಮ NDRF white T shirt ಇರುತ್ತೆ, ಅದನ್ನ ಹಾಕೊಂಡು ನಾವು ಬರ್ತೀವಿ. ಸೊ ನಾನು ಅದನ್ನೇ ಹೇಳ್ತಾ ಇದ್ದೆ, ಅದನ್ನ ಹಾಕೊಂಡು ಬಂದು PT ಎಲ್ಲ ಮಾಡ್ತೀವಿ. ಆಗ ವಿಡಿಯೋ ಎಲ್ಲ ಮಾಡೋದಕ್ಕೆ ಅಷ್ಟು ಅವಕಾಶಗಳು ಇರೋದಿಲ್ಲ. ಈ ರೀತಿ ಮಾಡ್ಬೋದು, ಈ ರೀತಿ ಸ್ಟ್ಯಾಂಡ್ ಎಲ್ಲ ಇಟ್ಕೊಂಡು ನಾನು ವಿಡಿಯೋ ಎಲ್ಲ ಮಾಡೋದಕ್ಕೆ ಅಷ್ಟು ಅವಕಾಶ ಇರೋದಿಲ್ಲ. ನೋಡೋಣ ನಾಳೆಯಿಂದ ಏನಾಗುತ್ತೆ ಅಂತ. ಈವ್ನಿಂಗ್ ಟೈಮ್ ಆದ್ರೆ 4 to 6 free time ಇರುತ್ತೆ, ಗೇಮ್ ಪೀರಿಯಡ್ಸ್ ಅಂತ ಇರುತ್ತೆ. ನಮ್ಗೆ ಔಟ್ ಸೈಡ್ ಎಲ್ಲೂ ಡ್ಯೂಟಿ ಇಲ್ಲ ಅಂದ್ರೆ ನಾವು ಈ ರೀತಿ ಗ್ರೌಂಡ್ಗೆ ಬಂದು ನಮ್ಗೆ ಏನ್ ಬೇಕೋ ವಾಕ್ ಮಾಡೋರು ವಾಕ್ ಮಾಡ್ತಾರೆ. ನೋಡಿ ಇಲ್ಲೆಲ್ಲ ತುಂಬಾ ದೊಡ್ಡ ಗ್ರೌಂಡ್ ಇದೆ ನಮ್ಮ ಕೊಲೀಗ್ಸೆ. ಮತ್ತೆ ನಿಮ್ಗೂ ಕೂಡ ನಿಮ್ ಅಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲೊಂದು ಅಕಾಡೆಮಿ ಕೂಡ ಇದೆ. ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಟ್ರೈನಿಂಗ್ ಕೂಡ ನಡೀತಾ ಇದೆ ಮಕ್ಕಳಿಗೆ. ತುಂಬಾ ದೂರದಲ್ಲಿ ಇದೆ, ಅದು ಕಾಣ್ತಾ ಇಲ್ಲ ಅನ್ಸುತ್ತೆ. ಅಕಾಡೆಮಿ ಕೂಡ ಇದೆ. ಇಲ್ಲಿ ಪೊಲೀಸ್ ಆಗಿರ್ಬೋದು, ಆರ್ಮಿ, BSF, navy, ಯಾವುದೇ ನೀವು ಡಿಪಾರ್ಟ್ಮೆಂಟ್ಗೆ ಜಾಯಿನ್ ಆಗ್ಬೇಕು, ಫಿಸಿಕಲ್ ಟೆಸ್ಟ್ನೆಲ್ಲ ಪಾಸ್ ಆಗ್ಬೇಕಂದ್ರೆ ಇಲ್ಲಿ ಅಕಾಡೆಮಿ ನಡೆಸ್ತಾ ಇದ್ದಾರೆ ಅವರು. ಇಲ್ಲಿ ಶಾರ್ಟ್ ಪುಟ್ ಪ್ರಾಕ್ಟೀಸ್ ಎಲ್ಲ ಮಾಡ್ತಾ ಇದ್ದಾರೆ. ಇವಾಗ ನಾನು ಬರ್ಬೇಕಾದ್ರೆ ನೋಡಿದೆ, ಹುಡುಗರು ಇದ್ದಾರೆ, ಹುಡುಗಿಯರು ಇದ್ದಾರೆ, ಶಾರ್ಟ್ ಪುಟ್ ಎಕ್ಸರ್ಸೈಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಮಾರ್ನಿಂಗ್ ಸೆಷನ್ ಅಲ್ಲಿ ಅವರು ರನ್ನಿಂಗ್ ಎಲ್ಲ ಮಾಡ್ತಾರೆ ಅನ್ಸುತ್ತೆ. ಇವಾಗ ಥ್ರೋಸ್ ಮಾಡ್ತಾ ಇದ್ದಾರೆ. ಈಗ ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಶಾರ್ಟ್ ಪುಟ್ ಥ್ರೋಸ್ ಎಲ್ಲ ಕೇಳ್ತಾರೆ. ಶಾರ್ಟ್ ಪುಟ್ ಇರುತ್ತೆ, ಮತ್ತೆ ಲಾಂಗ್ ಜಂಪ್, ಹೈ ಜಂಪ್ ಇರುತ್ತೆ, ಮತ್ತೆ ರನ್ನಿಂಗ್, 4 ಇವೆಂಟ್ ಇರುತ್ತೆ. ಅದಕ್ಕೆಲ್ಲ ಚೆನ್ನಾಗಿ ಇಲ್ಲಿ ಪ್ರಿಪೇರ್ ಆಗ್ತಾ ಇದ್ದಾರೆ. ಸ್ನೇಹಿತರೆ, ಯಾರ್ಯಾರು ಲೈವ್ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಮತ್ತೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ಅವ್ರಿಗೆಲ್ಲ ಧನ್ಯವಾದ. ಯಾರ್ಯಾರು ಮಾಡಿಲ್ಲ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಈ ಸೋಲ್ಜರ್ಗೂ ಕೂಡ ನೀವು ಸಪೋರ್ಟ್ ಮಾಡಿ. ನಾಳೆಯಿಂದ ನಾನು ರೆಗ್ಯುಲರ್ ಆಗಿ ಫಿಸಿಕಲ್ ವರ್ಕೌಟ್ಗಳನ್ನ ಮಾಡ್ತಾ ಇರ್ತೀನಿ, ಫಿಟ್ನೆಸ್ ವರ್ಕೌಟ್ಗಳನ್ನ, ಅದನ್ನ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ವಿಡಿಯೋಗಳು ನೋಡ್ತಾ ಇರಿ. ಮತ್ತೆ ಏನಾದರೂ ಡೌಟ್ ಇದ್ರೆ, ಏನಾದರೂ ಸಜೆಷನ್ ಏನಾದ್ರು ಬೇಕಿದ್ರೆ ಮೆಸೇಜ್ ಮಾಡಿ, DM ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ನನ್ನ ನಂಬರ್ ಕೂಡ ಕೊಡ್ತೀನಿ. ಫಸ್ಟ್ ಡ್ಯೂಟಿ. ಸರಿ ಸ್ನೇಹಿತರೆ, ಮತ್ತೆ ನೆಕ್ಸ್ಟ್ ಸಿಗೋಣ. ಡ್ಯೂಟಿ ಇದೆ, 6 o'clock ಹೋಗಬೇಕು. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.
हो गया क्या?